ನಮಸ್ಕಾರ ವೀಕ್ಷಕರೇ, ನಾನು ಪ್ರಕಾಶ್ Samrudhi Network. ದಿನದಿಂದ ದಿನಕ್ಕೆ ರಂಗೇರುತ್ತಿರುವಂತಹ ಕೊಡಗು ಮೈಸೂರು ಲೋಕಸಭಾ ಚುನಾವಣಾ ಕ್ಷೇತ್ರದ ಒಂದು ಭಾಗವಾಗಿರುವಂತಹ ಮಡಿಕೇರಿ ನಗರದಲ್ಲಿ ನಾವಿಂದು ಇದ್ದೇವೆ. ಇಲ್ಲಿನ ಜನರ ಮನದಾಳದ ಮಾತು ಮತ್ತು ಅವರು ಯಾವ ಕಡೆ ತಮ್ಮ ಒಲವನ್ನು ತೋರಿಸ್ತಿದ್ದಾರೆ ಎಂದು ತಿಳಿಯೋಣ ಬನ್ನಿ.
ಬೇರೆ ಸರ್ಕಾರ ಇದ್ದಾಗ 3 ಲಕ್ಷ 4 ಲಕ್ಷ ಇರ್ತಿತ್ತು. ಈಗ ಈ ಸೈತನ್ ಸರ್ಕಾರ.
ಕಾರಣ ಅಂದ್ರೆ ಇಲ್ಲಿ ಪ್ರತಾಪ್ ಸಿಂಹ ಅಷ್ಟು ಅಂತ ಒಳ್ಳೆ ಕೆಲಸ ಏನು ಮಾಡಿಲ್ಲ ಸರ್.
ಬಿಜೆಪಿ ಇರುವಾಗ ಸ್ವಲ್ಪ ಅಭಿವೃದ್ಧಿ ಇತ್ತು. ಈಗ ಇದು ಬಂದಮೇಲೆ ನೀರು.
10 ತಿಂಗಳಲ್ಲಿ 350 ಕೋಟಿಯಷ್ಟು ಅಭಿವೃದ್ಧಿ ಕಾರ್ಯ ಮಾಡ್ತಾ ಇದ್ದಾರೆ.
ಅದೇ ಕರೆಂಟ್ ಅದು ಇದು ಫ್ರೀ ಕೊಟ್ಟಿದ್ದೆಲ್ಲ ತಪ್ಪು, ನಮಗೆ ಅವೆಲ್ಲ ಇಷ್ಟ ಇಲ್ಲ. ಒಂದ್ ಕಡೆ ಕೊಡೋದು ಒಂದ್ ಕಡೆ ಕಿತ್ಕೊಳ್ಳೋದಾಗತ್ತೆ. ಅಂದ್ರೆ ಎಲ್ರಿಗೂ ಸಿಗ್ತಾ ಇಲ್ಲಲ್ಲ, ಎಲ್ರಿಗೂ ಸಿಗಲ್ಲ.
ಸುಮ್ಮನೆ ಹೆಂಗಸರಿಗೆ ಫ್ರೀ ಟಿಕೆಟ್ ಕೊಟ್ಟುಬಿಟ್ಟು 2000 ರೂಪಾಯಿ ಕೊಟ್ಟುಬಿಟ್ಟು ಅದು ಇದು ಅಂತ ಮಾಡ್ತಿದ್ದಾರೆ. ಅದಕ್ಕಿಂತ ವಯಸ್ಕರವರಿಗೆ ಕೊಡ್ಲಿ, 60 ವಯಸ್ಸು ಮತ್ತೆ ಬೇರೆ ಅವರಿಗೆ ಕೊಡ್ಲಿ, ಅದೊಂದು ಉಪಕಾರ ಇದೆ. ಇದು ಈ ಲೇಡೀಸ್ ಅವರಿಗೆ ಕೈ ಈಗ ಇನ್ನು ಯಾವ ಸರ್ ದುಡಿಲಿಕ್ಕೆ ಹೋಗ್ತಾರೆ? ಈ ತರ ಕೊಡ್ತಾ ಬಂದ್ರೆ ಯಾರು ದುಡಿಲಿಕ್ಕೆ ಹೋಗ್ತಾರೆ?
28 ಸೀಟಲ್ಲಿ 20 ಸೀಟ್ ಗೆದ್ದೇ ಗೆಲ್ತಾರೆ.
ಲೋಕಸಭಾ ಎಲೆಕ್ಷನ್ ಬರ್ತಿದ್ದಾರೆ ಸರ್, ನಿಮ್ಮ ಒಲವು ಯಾವ ಕಡೆ ಸರ್?
ಯಾವುದು?
ಲೋಕಸಭಾ ಎಲೆಕ್ಷನ್ ಬರ್ತಿದ್ದಾರೆ ಸರ್, ನಿಮ್ಮ ಒಲವು ಯಾವ ಕಡೆ ಸರ್?
ಯಾವ ಕಡೆ? ಗೆದ್ದ ಪಾರ್ಟಿ.
Thank you. ಈ ಸತಿ ಯಾವ ಸರ್ಕಾರ ಬರ್ಬೇಕು?
ಮೋದಿ ಮೋದಿ ಸೆಂಟ್ರಲ್ಲಿ ಮೋದಿ ಬೇಕು, ಬರಬೇಕು, ದೇಶ ರಕ್ಷಣೆಗಾಗಿ ಬೇಕು ಅವರು.